ಮನೆಗೆ ಹಳೆ ಗೆಳೆಯರು ವಾಪಸ್ ಬರ್ತಾರೆ, ಇಲ್ಲ ಇರುವಂತ ಉತ್ಸಾಹನ ಹಾಳು ಮಾಡಿ ಹೋದ್ರ.
ಕಕ್ಕ ಮಾಡ್ಬಿಟ್ಟು ಎಲ್ಲ ಕಡೆ ಹೋಗ್ತಾನೆ ಇದೆ. ಸಿಂಪತಿ ಕಾರ್ಡ್ ಯೂಸ್ ಮಾಡಿ.
ಕಿಚ್ಚನ ಕಡೆಯ ಪಂಚಾಯ್ತಿಯಲ್ಲಿ ಲಾಸ್ಟ್ ಸ್ಟೇಜಲ್ಲಿ ಔಟ್ ಆಗೋರ್ ಯಾರು?
ಮನೆಯಲ್ಲಿ Sangeetha karthik.
ಅವರಿಗೆಲ್ಲ ಕಾಣಿಸ್ತಾ ಇದೆ ಕಾಂಪಿಟೇಷನ್ ಎಲ್ಲಿದೆ ಅಂತ.
ಕೊನೆಯ ವೀಕೆಂಡ್ ಅಲ್ಲಿ ಕಿಚ್ಚನ ಕೊನೆಯ ಪಂಚಾಯಿತಿ ಇದು. Big boss season 10 ನ ಕೊನೆಯ ಕಿಚ್ಚನ ಪಂಚಾಯಿತಿ. ಹಾಗಾಗಿ ಬಹಳಷ್ಟು ಕ್ಯೂರಿಯಾಸಿಟಿ ಇದೆ. ಈ ಪಂಚಾಯಿತಿಯಲ್ಲಿ ಕೂಡ ಕಿಚ್ಚ ಚಪ್ಪಾಳೆ ಕೊಡ್ತಾರಾ? ಜೊತೆಗೆ ಯಾರು ಎಲಿಮಿನೇಟ್ ಆಗ್ತಾರೆ? ಎಲಿಮಿನೇಟ್ ಆಗಿರೋ tanisha ಏನಾದರೂ ವೇದಿಕೆಗೆ ಬರ್ತಾರಾ? ಅವ್ರನ್ನೇನಾದರೂ ಸೀಕ್ರೆಟ್ ರೂಮ್ನಲ್ಲಿಟ್ಟು ವೇದಿಕೆಗೆ ಕರೆಸ್ಕೋತಾ ಇದ್ದಾರಾ? ಈ ಎಲ್ಲ ಕ್ಯೂರಿಯಾಸಿಟಿಗಳು ಇದೆ. ವೀಕೆಂಡಲ್ಲಿ ಏನೇನು ನಡೆಯುತ್ತೆ ಅನ್ನುವಂಥದ್ದು ಕೂಡ. ಯಾಕಂದರೆ ಈಗಾಗಲೇ Sangeetha ಕೊನೆಯ ಕ್ಯಾಪ್ಟನ್ ಆಗಿದ್ದಾರೆ, Prathap ಕಳಪೆನ ತಗೊಂಡಿದ್ದಾರೆ. Sangeetha ಹೇಳ್ತಾ ಇದ್ರು, ನನ್ನ ಜೊತೆಗೆ ಯಾರಿರ್ತಾರೋ ಅವರೆಲ್ಲ ಕಳಪೆಗೆ ತಗೊಂಡು ಜೈಲಿಗೆ ಹೋಗ್ತಾರೆ ಅಂತೇಳಿ. ಕೊನೆಯಲ್ಲಿ ಟಾಪ್ 5 ಯಾರು ಉಳ್ಕೋತಾರೆ ಫಿನಾಲೆಯಲ್ಲಿ, ಇಬ್ಬರು ಹೊರಗಡೆ ಹೋಗೋರು ಯಾರು, ಈ ಚರ್ಚೆಗಳು ನಡೀತಾ ಇದೆ. ಜೊತೆಗೆ namrata ವೇಸ್ಟು, ನಮ್ರತಾಗಿಂತ tanisha ಬೆಸ್ಟು, namrata ಹೋಗಬೇಕಿತ್ತು ಅಂತ ಎಲ್ಲರೂ ಕಮೆಂಟ್ಗಳಲ್ಲಿ ಜಾಸ್ತಿ ಕಾಣ್ತಾ ಇರೋದೇ ಇದು. ಆದರೆ Big boss ಮಾತ್ರ ನಮ್ರತಾನ ಉಳಿಸ್ಕೊಂಡು ತನಿಷಾನ ಹೊರಗಡೆ ಕಳಿಸಿದ್ರು. ಇದ್ರ ಬಗ್ಗೆ ಕೂಡ Big boss ಪ್ರಿಯರಿಗೆ ಸ್ವಲ್ಪ ಕೋಪ ಇದೆ ಅಂತ ಹೇಳ್ಬೋದು. ಇನ್ನು ಉಳಿದ ಇಬ್ಬರು ಯಾರು ಹೊರಗಡೆ ಹೋಗ್ತಾರೆ, ಔಟ್ ಆಗ್ತಾರೆ, ಅದು ಕೂಡ ಕ್ಯೂರಿಯಾಸಿಟಿ ಇದೆ. ಒಟ್ಟಾರೆ ವೀಕೆಂಡಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಯಾರಿಗೆ ಗೇಟ್ ಪಾಸ್, ಯಾರಿಗೆ ಪಾಸ್ ಟು ಫಿನಾಲೆ, ಈ ಕ್ಯೂರಿಯಾಸಿಟಿಯಲ್ಲೇ ಈ ವೀಕೆಂಡ್ ಶುರುವಾಗ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಟಾಸ್ಕ್ಗಳಲ್ಲಿ ತುಂಬ ಸ್ಟ್ರಾಂಗ್ ಆಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾರು ಏನು ಮಾಡ್ತಾರೆ, ಯಾರು ಫಿನಾಲೆಗೆ ಬರ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಅಂತೂ ಹೆಚ್ಚುತ್ತಾನೆ ಇದೆ.